ಅವ್ರ ಮನೆಗೆ ಆರು ಜನ ಇರೋದು ಸರ್. ಆರು ಜನದಲ್ಲಿ ಮೂವರು ಔಟ್ ಆದ್ರು ಸರ್, ಇನ್ನು ಮೂವರ ಆಗ್ಯಾರ.
ಈ ನಾವು ತಿನ್ನುವಂಥ ಆಹಾರ ಪಕ್ಕ ಆಹಾರ ಬುತ್ತಿ ಪಕ್ಕದಾಗ ಇಟ್ಕೊಂಡಿದ್ದೇನೆ, ಆಹಾರ ಸಿಂಪಡಣೆ ಮಾಡ್ತಾರೆ, ಕೈ ಸ್ವಚ್ಛವಾಗಿ ತೊಳ್ಕೋದಿಲ್ಲ, ಅದನ್ನೇ ಆಹಾರವನ್ನು ತಗ ತಗೊಂಡು ಸೇವನೆ ಮಾಡೋದ್ರಿಂದ it's very dangerous. ಮುಂಜಾ ಮುಂಜಾಗ್ರತೆಗಳು, ಕೈಗೆ ಗ್ಲೌಸ್ ಹಾಕಿಬೇಕು, ಮಾಸ್ಕ್ ಹಾಕಿಬೇಕು, ಮತ್ತು ಸಿಂಪಡಿಸಿದ ಮೇಲೆ ಸಾಬೂನಿಂದ ಕ್ಲೀನಾಗಿ ತೊಳಿಬೇಕು, ಮತ್ತು ನಾವು ಊಟ ಮಾಡೋ ಆಹಾರ ಪದಾರ್ಥಗಳನ್ನ ದೂರ ಇಟ್ಟು ಸಿಂಪಡಣೆ ಮಾಡಬೇಕು.
ಯಾಕಂದರೆ ಎರಡು ದಿವಸ ಕೆಳಗಡೆ ಅಂತ ಹೇಳ್ತೀವಿ ನಾವು. ಅಲ್ಲಿ ಹೋಗಿ ಕಳಿಸಿದಾಗ ಇನ್ನೂ ಸ್ಪ್ರೇ ಮಾಡಿದ್ದು ಇನ್ನೂ ಎಲೆಗಳ ಮೇಲೆ ಎಲ್ಲ ಕಡೆ ವೈಟ್ ವೈಟ್ ಆಗಿ ಹಂಗೆ ಕಾಣಿಸ್ತಾ ಇದೆ. So that is still it is alive ಇದೆ ಅಂತ, ಪಾಯ್ ಇದು ಏನು ಸ್ಪ್ರೇ ಮಾಡಿದ್ದು ಔಷಧ ಇದೆ ಅಂತೇಳಿ ನಾವು ಅನ್ಕೋಬೋದು.
ಅವರು ಏನು ತಿಮ್ಮಾಪುರ, ಕೆ ತಿಮ್ಮಾಪುರ ಊರು.
ಊರು ಯಾವುದು? ಕೆ ತಿಮ್ಮಾಪುರ.
ಹಾಂ, ಕೆ ತಿಮ್ಮಾಪುರ.
ಎಲ್ಲಿ ಬರ್ತದೆ?
ಅದು ಕವಿತಾಳ ಪಕ್ಕದಾಗ ಬರುತ್ತೆ, ಎಂಟು ಕಿಲೋಮೀಟ್ರ್ ಕವಿತಾಳಿದ್ದ.
ಹ್ಞೂ.
ಅಲ್ಲಿ ನಮ್ಗೆ ಮೂರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಫೋನ್ ಮಾಡಿದ್ರು.
ಹ್ಞೂ.
ಹಿಂಗೆ ರಮೇಶಾಗ ಎದೆ ಚುಚ್ಚಿದಂಗೆ ಆಗ್ತದೆ ಅಂತೇಳಿ ಫೋನ್ ಮಾಡಿದ್ರು. ಫೋನ್ ಮಾಡಿದ್ರೆ ನಾನು ಎದ್ದೆ ಎದ್ದು ಮಖ ತೊಳ್ಕೊಂಡು ಕಾರ್ ತೊಗೊಂಡು ಸೀದಾ ಮಂತ್ಯಕ್ಕೆ ಬಂದೆ. ಮಂತ್ಯಕ್ಕೆ ಬರೋದ್ರಾಗ ಸ್ವಲ್ಪ ಎದೆ ಇದಾಗ್ಯದ ಅಂತಂದು ರಮೇಶ್ ಏನಾಯ್ತಪ್ಪ ಅಂತ ಹೇಳಿದೆ ನಾನು. ಅಂದಟ್ನಾಗ ಅವರು ಏನಿಲ್ಲ, ಸ್ವಲ್ಪ ಎದೆ ತ್ರಾಸ ಆಕೈತದ, ನೀರು ಕುಡ್ದ ಉಗುಳಕ್ಕೆ ಬರಲಿಲ್ಲ, ನೀರು ಗಂಟ್ಲು ಹಿಡ್ಕೊಂಬಿಡ್ತಿ, ಕಣ್ಣು ಕಾಣವಲ್ವು ಅಂತಂದು. ಆಮೇಲೆ ಮತ್ತೆ ಕಾಲ್ ಮಾಡಿ ಅಂತಂತ ಕರ್ಕೊಂಡು ಬಂದೆ. ಕಾಲ್ ಮಾಡಿದ ಕಾಲ್ ಮಾಡಿದ್ಮೇಲೆ ಸೀದಾ ಕಾರಿನಾಗ ಓಮ್ ಲಿಂಗಸೂರ್ಗೊಮ್ಮ ರಾಯಚೂರ್ಗೊಮ್ಮ ಅಂತ ಕೇಳಿದೆ. ಒಟ್ಟೆ ಹಿಂಗೆ ಕೈ ಹಿಂಗೆ ಮಾಡಿದೆ, ಒಟ್ಟೆ ಓಮ್ ಅಂತಂದು. ಓಮ್ ಅಂದಟ್ನೆ ನಾನು ಸ ಸಡನ್ನಾಗಿ ಗಾಡಿಯಾಗ ಕುಂತ ಕುಂತ ಮೇಲೆ ಅವು ಮಕ್ಕಳನ್ನ ಅವು ಹೆಣ್ಮಕ್ಳನ್ನ ಹಾಕ್ಯಂದು ಸೀದಾ ಬಂದೆ. ಕೌತಾಳ ಬರ್ಬೇಕಂತ.
ಅವರೆಷ್ಟು ಗಂಡ ಹೆಂಡತಿ ಮಕ್ಕಳ?
ಹಾಂ, ಗಂಡ ಹೆಂಡ್ತಿ, ಇಬ್ಬರು ಗಂಡ ಹೆಂಡ್ತಿ, ಎರಡು ಮಕ್ಕಳು ತೊಗೊಂಬಂದೆ. ತೊಗೊಂಬಂದ್ಮ್ಯಾಗ ಸೀದಾ ನಾನು ಬರ್ಬೇಕಾದ್ರೆ ಸ್ಪೀಡ್ನಲ್ಲಿ ಬಂದೀನಿ ನಾನು. ಬಂದು ಸೀದಾ ಅಲ್ಲಿ ಹಾಸ್ಪಿಟ್ಲಿಗೆ ಹೋದೆ, ಅದು ಮುಚ್ಚಿತ್ತು ನಮ್ಮ ಬುದ್ಧಿ ನರಸಪ್ಪವ್ರದ್ದು. ಸೀದಾ ಇಲ್ಲಿಗೆ ಬಂದೆ. ಇಲ್ಲಿ ಬರ್ಬೇಕಾದ್ರೂ ಫಸ್ಟ್ ಅಲ್ಲಿ ಆರ್ನ ಹೊಡ್ಕಂತ ಬಂದೀನಿ ಸ್ಪೀಡಾಗಿ ನಾನು. ಹಾಸ್ಪಿಟ್ಲಿಗೆ ಏನು ಮಾಡಿ ಅವ್ರಿಬ್ಬರು ನಾನು ಉಳಿಸಬೇಕಂತೇಳಿ ನಮ್ಮ ಸಾಬ್ರ ಅಟ್ಟಿ ಸರ್ ನಮ್ಗೆ ಭಾಳ ಹೆಲ್ಪ್ ಮಾಡಿದ್ರು ಬಂದಮೇಲೆ ಇಲ್ಲಿ. ಅವರು ಯಾವಾಗ ನಮಾಜಿ ಮಾಡಕತ್ರ ಅಂತ ನಮಾಜಿನ ಫುಲ್ ಮುಗಿಸ್ರ ಅರ್ಧಕ್ಕೆ ಮುಗಿಸ್ರ ಗೊತ್ತಿಲ್ಲ ನಮ್ಗೆ. ಬಂದು ಫಸ್ಟ್ ಟ್ರೀಟ್ಮೆಂಟ್ ಕೊಟ್ಟರು ಅವರು. ಟ್ರೀಟ್ಮೆಂಟ್ ಕೊಟ್ಟ ಮೇಲೆ.
ರಾತ್ರಿ ಎರಡು ಗಂಟೆ ಆಗಿತ್ತು ಸರ್. ರಮೇಶ್ ಅಂಬರು ನಮ್ಗೆ ಫೋನ್ ಮಾಡಿದ್ರು. ಯಾಕಪ್ಪ ಇಟ್ಟಂತೆ ಫೋನ್ ಮಾಡಿದೆ ಅಂದ್ರೆ, ಇರು ಸಣ್ಣಪ್ಪ ಪೂರ ತ್ರಾಸಾಗಿ ಬಾ ಮನೆ ಕಡೆಗೆ ಜಲ್ದಿ ಬಾ, ಸ್ವಲ್ಪ ಜಲ್ದಿ ಬರ್ಬೇಕಪ್ಪ ಅಂದ. ಆಯ್ತಪ್ಪ ಬನ್ನಿ ಅಂತಂದು ಬನ್ನಿ ಸರ್. ಬಂದ್ಗಳಿಗೆ ನಾಲ್ಕು ಜನಕ್ಕೆ ಒಂದು ಎರಡು ಮಕ್ಕಳಿಗೆ, ತಮ್ಮ ಇಬ್ಬರು ಗಂಡ ಹೆಂಡತಿಗೆ ಎಲ್ಲ ಪೂರ ತ್ರಾಸಾಗಿಬಿಟ್ಟೈತಿ ಸರ್. ಅಲ್ಲಿ ಚುಸ್ತದ, ಇಲ್ಲಿ ಚುಸ್ತದಪ್ಪ, ಎಲ್ಲಿ ಎದೆ ನೋವು ಅಲ್ಲಿ ನೋವು ಪೂರ ತ್ರಾಸಾಯ್ತು ಸರ್. ಮತ್ತೆ ಕಾರ್ ಮುಗಿಸ್ಕೊಂಡು ಲಿಂಗ್ಸೂರಿಗೆ ಹೋದ್ವಿ ಸರ್. ಲಿಂಗ್ಸೂರಿಗೆ ಹೋದಗಳಿಗೆ ಮತ್ತೆ ಅಲ್ಲಿ ನಾಗಮ್ಮ ಕಾಜಿ ಡಾಕ್ಟರ್ ಅಂತ ಹೇಳಿದ್ನಿ ಸರ್, ಗೌರ್ಮೆಂಟ್ ಆಸ್ಪತ್ರೆ ಕಾಜಿ ಡಾಕ್ಟ್ರ್. ಮತ್ತೆ ಆತನ ಚಲೋತ್ನಾಗ ನೋಡಿದ್ನಿ ಸರ್. ನೋಡಿದ್ನಿ ಮತ್ತೆ ಆತ ನಾಗಮ್ಮ ಮೊದಲು ಔಟ್ ಆಗಿಬಿಟ್ಟಿತ್ತು ಸರ್, ಪೂರ ತ್ರಾಸಾಗಿಬಿಟ್ಟಿತ್ತು. ಮತ್ತೆ ಆಮೇಲೆ ರಾಮೇಶನ ಔಟ್ ಆಗಿಬಿಟ್ಟಲ್ಲಿ. ಮತ್ತೆ ಇದ್ದು ನಾನು ಬಗ್ಸರಪ್ಪ, ಇನ್ನೂ ಯಾವ್ದಿವಲ್ಲ ಅವಕ್ಕೆ ಸೀರಿಯಸ್ ಐತೆ, ರಾಯಚೂರು ಕರ್ಕೊಂಡು ಹೋಗ್ಬಿಡ್ರಿ ರಿಮ್ಸ್ ಆಸ್ಪತ್ರೆಗೆ ಅಂತ ಮತ್ತೆ ಆಂಬ್ಯುಲೆನ್ಸ್ ಮಾಡಿ ಅವ್ರ ಕಳಿಸ್ಕೊಟ್ರು ಸರ್. ಕಳಿಸ್ಕೊಟ್ಗಳಿಗೆ ಬಂದ್ವಿ. ನಡಬರ್ಕ ದೀಪಮ್ಮ ಮತ್ತೆ ಔಟ್ ಆಗಿಬಿಟ್ರು ಸರ್. ಪದ್ಮ ಆರಾಮ ಆತದ ಅಂತ ಹೇಳ್ಯಾರ ಸರ್ ಅವರ ಡಾಕ್ಟ್ರು. ಮತ್ತೆ ಹೆಂಗ ನೋಡ್ರಿ ಸುಮ್ಮನೆ ಆರಾಮ.
ಏ- ಏನ್ ತಿಂದಿರ ಅವ್ರು? ಏನಾಯ್ತು ಅಚ್ಚ?
ಅವ್ರು ಏನಿಲ್ರಿ ಸರ್, ಅದು ಒಂದು ಚೌಳೆಕಾಯಿ ರೊಟ್ಟಿ ಮತ್ತೆ ಆಮೇಲೆ ಅನ್ನ ಬ್ಯಾಳೆ ಊಟ ಮಾಡಿವಿ ಅಂತ ಹೇಳಿದ್ರು ಸರ್. ಮತ್ತೇನು ಸುಮಾರು ಒಂದು ಒಂದು ನಾಲ್ಕೈದು ದಿನ ಮುಂದೆ ಒಂದು ಅತ್ತೆ ಹೊಲಕ್ಕೆ ಗುಳಿಗೆ ಇದು ಗೊಬ್ಬರ ಗುಳಿಗೆ ಕಲಿಸಿ ಕೇಸಿ ಬಿತ್ತಾರೆ ಸರ್.
ಹ್ಮ್.
ಅಲ್ಲಿ ಚೌಳಿ ಗಿಡ ಇದಾವೆ ಸರ್. ಅವರು ತಗೊಂಬಂದ ಅವನು ತಗೊಂಬಂದು ಹರ್ಕೊಂಬಂದು ಚೌಳಿಕಾಯಿ ರೈಟ್ ಊಟ ಮಾಡ್ಯಾರ ಸರ್. ಅದ್ರದ್ದು ಆಗಿರ್ಬೋದು ಬಿಡಪ್ಪ ಅಂತ ನಮ್ಗೊಂದು ಆದಿತ್ತು ಕರೆ ಸರ್.
ಎಷ್ಟು ಜನ ಇವಾಗ ಅವರು ಮನೆಯಲ್ಲಿ ಇದಾಗಿ?
ಅವ್ರ ಮನ್ಯಾಗ ಆರು ಜನ ಇರೋದು ಸರ್.
ಹ್ಮ್.
ಆರು ಜನದಲ್ಲಿ ಮೂವರು ಔಟ್ ಆದ್ರು ಸರ್, ಇನ್ನು ಮೂವರು ಮಗ ಎಲ್ಲರಿಗೂ ಸಣ್ಣ ಮಗನ ಅದನ್ನ ಔಟ್ ಆಯ್ತು ಸರ್.
ಹ್ಮ್.
ಏನೋ ಇನ್ನು ಇಬ್ಬರು ಚೈತ್ರಮ್ಮ ಕೃಷ್ಣ ಅವ್ರಿಗೆ ಏನಾಗಿಲ್ಲ ಸರ್, ಅವರು ಆರಾಮಿದಾರ.
ಉಳಿದವ್ರ ಸ್ಥಿತಿ ಹೆಂಗಿದೆ ಇವಾಗ? ಹ್ಮ್. ಹ್ಮ್.
ಮತ್ತೆ ಪದ್ಮ ಅಂತೇಳಿ ಆಕಿಗೆ ತ್ರಾಸ ಐತೆ ಸರ್. ಒಂದ್ ಸ್ವಲ್ಪ ಗಂಟ್ಲಲ್ಲಿ ಇಲ್ಲಿ ನಾಲಿಗೆ ಜಗ್ತದ, ಇಲ್ಲಿ ಉಸಿರಾಡ ಬರೋದು ಅಂತ ಸರ್.
ಹ್ಮ್. ಹ್ಮ್. ಹ್ಮ್.
ಸೀರಿಯಸ್ನಲ್ಲಿದ್ದಾರೆ ಸರ್.
ಡಾಕ್ಟರ್ ಏನಂದ್ರು?
ನೋಡಕತ್ಯಾರ ಸರ್.
ಡಾಕ್ಟರ್ ಏನಂದ್ರು?
ಡಾಕ್ಟ್ರ್ ಆರಾಮ ಆಗ್ತದ ಅಂತ ಹೇಳ್ಯಾರ ಸರ್.
ಹ್ಮ್.
ಆರಾಮ ಆಗ್ತದಪ್ಪ, ಮಿಷನ್ ನಾರ್ಮಲ್ ಅಂತ ಬರ್ತಾ ಆರಾಮ ಆಗ್ತದ ಅಂತ ಹೇಳ್ಯಾರ ಸರ್.
ನಿಮಗೆ ಏನಾಗ್ಬೇಕು ಅವರು?
ನಾವು ನಮಗ ಸರ್ ಆ ಎಮ್ಮ ಸೊಸೆ ಆ ಹುಡುಗ ರಮೇಶ್ ಎಂಬತ್ತ ನನಗ ಅಣ್ಣ ತಮ್ಮರ ಹುಡುಗ.
ಹ್ಮ್.
ಆ, ಇವತ್ತು ನಮ್ಮ ಕವಿತಾಳ ಪಕ್ಕದಲ್ಲಿ ತಿಮ್ಮಾಪುರ ಗ್ರಾಮದಲ್ಲಿ ಆ, ಒಂದೇ ಕುಟುಂಬದ ಆರು ಜನ ಆ, ಮ- ಆರು ಜನ ಆರು ಜನರ ಫುಡ್ ಪಾಯ್ಸನಿಂಗ್ ಇಂದ ಅಸ್ವಸ್ಥಗೊಂಡಿರುತ್ತಾರೆ. ಅವರು ಅಂದ್ರೆ ಆ, ರಾತ್ರಿ ಊಟ ಮಾಡಿ ಮಲ್ಕೊಂಡ ಸಮಯದಲ್ಲಿ, ಅಂದ್ರೆ ರಾತ್ರಿ ಊಟದಲ್ಲಿ ಚವಳೆಕಾಯಿ ಅನ್ನ ಸಾರನ್ನು ತಿಂದಿರುತ್ತಾರೆ. ಆ, ತಿಂದು ಬೆಳಗ್ಗೆ ಮುಂಜಾನೆ ಆ, ನಾಲ್ಕು ಗಂಟೆ ಸುಮಾರಿಗೆ ಅವರಿಗೆ ಆ, ದೇಹದಲ್ಲಿ ಚೇಂಜಸ್, ದೇಹದಲ್ಲಿ ಬದಲಾವಣೆಯಾಗಿ ಅವರಿಗೆ ರಾತ್ರಿ ಎಲ್ಲ ಹೆಚ್ಚು ಕಡಿಮೆ ಆಗಿ ಅಸ್ವಸ್ಥಗೊಂಡು ಅವರು ಮನೆ ಪಕ್ಕದಲ್ಲಿದ್ದವರಿಗೆ ಫೋನ್ ಮಾಡಿ ಕರೆದುಬಿಟ್ಟು ಅವರು ಎಲ್ಲ ಒಂದೇ ಕುಟುಂಬದಲ್ಲೂ ಒಂದು ಕಾರ್ನ್ಯಾಗ ಹಾಕಿಕೊಂಡು ಅವರು ಲಿಂಗಸೂರು ಆ, ತಾಲೂಕು ಹಾಸ್ಪಿಟಲ್ಗೆ ಹೋಗಿರ್ತಾರೆ. ಅಲ್ಲಿ ತಾಲೂಕು ಆಸ್ಪತ್ರೆ ಮಧ್ಯದಾಗ ರಮೇಶ್ ಅನ್ನೋವನಿಗೆ ಜಾಸ್ತಿ ಅಸ್ವಸ್ಥಗೊಂಡು ರಮೇಶ್ ಮತ್ತು ನಾಗಮ್ಮ ಅನ್ನೋ ಮಗಳು, ಇನ್ನ ರಮೇಶ್ ಇಪ್ಪತ್ತೆಂಟು ಮೂವತ್ತು ವಯಸ್ಸು, ನಾಗಮ್ಮ ಅನ್ನೋ ಹುಡುಗಿಗೆ ಕೇವಲ ಆರು ವರ್ಷ, ಅವಳು ಮೃತಪಟ್ಟಿರುತ್ತಾಳೆ. ಮೃತಪಟ್ಟಾಗ ಮತ್ತೆ ಅಲ್ಲಿರುವಂಥ ಆ, ವೈದ್ಯಾಧಿಕಾರಿ ಇವರು ಸೀರಿಯಸ್ ಇರುವುದರಿಂದ ಇವ್ರನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ರಾಯಚೂರು ವೈದ್ಯಕೀಯ ಮಹಾವಿದ್ಯಾಲಯಕ್ಕೆ ಕಳಿಸಿಕೊಟ್ಟಿರುತ್ತಾರೆ. ಆ, ರಸ್ತೆಯಲ್ಲಿ ಬರುವಾಗ ದೀಪು ಅನ್ನೋ ಹುಡುಗಿ, ಐದು ವರ್ಷದ ಹುಡುಗಿ ಕೂಡ ಆಂಬ್ಯುಲೆನ್ಸ್ ಅಲ್ಲಿ ತೀರಿಕೊಂಡಿರುತ್ತಾರೆ. ಮತ್ತೆ ರ- ಈ ರಮೇಶನ ಪತ್ನಿ ಪದ್ಮ ಅನ್ನೋವಳು ನಮ್ಮಲ್ಲಿ ಅಡ್ಮಿಟ್ ಆಗಿ ಆಕೆಗೆ ಹೆಚ್ಚಿನ ಚಿಕಿತ್ಸೆ ಕೊಟ್ಟು ಆಕೆ ಸ್ವಲ್ಪ ಗುಣಮುಖವಾಗಿರ್ತಾಳೆ. ಅಂದ್ರೆ she is out of danger. ಆಕೆ ಮತ್ತೆ ಇನ್ನೊಂದು ಹುಡುಗಿ ಆ ಚೈತ್ರ ಮತ್ತೆ ಆ ಹುಡುಗಿ ಕೂಡ ಆರಾಮಾಗಿರ್ತಾಳೆ. ನಮ್ಮ I C U ಇಟ್ಟು ಅವರಿಗೆಲ್ಲ ಒಳ್ಳೆ ಚಿಕಿತ್ಸೆ ಕೊಡ್ತಿದ್ದೀವಿ ನಮ್ಮ ರಿಮ್ಸ್ ವೈದ್ಯರುಗಳೆಲ್ಲ ಸೇರಿ. ಈ ನಾವು ತಿನ್ನುವಂಥ ಆಹಾರ ಪಕ್ಕ ಆಹಾರ ಬುತ್ತಿ ಪಕ್ಕದಾಗ ಇಟ್ಕೊಂಡಿದ್ದೇನೆ, ಆಹಾರ ಸಿಂಪಡಣೆ ಮಾಡ್ತಾರ, ಕೈ ಸ್ವಚ್ಛವಾಗಿ ತೊಳ್ಕೋದಿಲ್ಲ, ಅದನ್ನೇ ಆಹಾರವನ್ನು ತಗ ತಗೊಂಡು ಸೇವನೆ ಮಾಡೋದ್ರಿಂದ it's very dangerous. ಅಂದ್ರೆ ಈ poisonous pesticide it's very dangerous. ಅದು ಜಸ್ಟ್ ವಾಸನೆ ತಗೊಂಡ್ರೇನೆ ಎಷ್ಟೋ ರೆಸ್ಪಿರೇಟರಿ ತೊಂದರೆ ಆಗಿ ಸಾವು ಗೀರಣ ಆಗ್ತದೆ. ಅಂತ ಸಂದರ್ಭದಾಗ ಇವರು ಏನಂತಾರ, ಈ ಚವಳೆಕಾಯಿಗೆ ಮತ್ತೆ ಎಲ್ಲೆಲ್ಲೋ ಸಿಂಪಡಣೆ ಮಾಡಿದಂಥ ಆಹಾರವನ್ನು ಸರಿಯಾಗಿ ಸ್ವಚ್ಛವಾಗಿ ಅದನ್ನು ತೊಳ್ಯಾರ್ದ ಡೈರೆಕ್ಟ್ ಆಗಿ ತಿನ್ನುವುದರಿಂದ ಕೂಡ ಈ ರೀತಿ ತಿನ್ನುವ ಆಹಾರದಾಗ ಬದಲಾವಣೆಯಾಗಿ ಈ ತರ ಅಸ್ವಸ್ಥಗೊಳ್ಳಲಿಕ್ಕೆ ಸಹಾಯ ಕಾರಣವಾಗ್ತದೆ. ಮುಂಜಾ ಮುಂಜಾಗ್ರತೆಗಳು, ಕೈಗೆ ಗ್ಲೌಸ್ ಹಾಕಿಬೇಕು, ಮಾಸ್ಕ್ ಹಾಕಿಬೇಕು, ಮತ್ತೆ ಸಿಂಪಡಿಸಿದ ಮೇಲೆ ಸಾಬೂನಿಂದ ಕ್ಲೀನಾಗಿ ತೊಳಿಬೇಕು, ಮತ್ತೆ ನಾವು ಊಟ ಮಾಡೋ ಆಹಾರ ಪದಾರ್ಥಗಳನ್ನ ದೂರ ಇಟ್ಟು ಸಿಂಪಡಣೆ ಮಾಡಬೇಕು. ಪಕ್ಕದಾಗ ಇಟ್ಕೊಂಡು ಸಿಂಪಡಣೆ ಮಾಡಿದಾಗ ಈ ಏರೋಸಾಲ್ಸ್ ಅಂತ ಹೇಳ್ತಾರೆ. ಅಂತಂದ್ರೆ ಈ ಗಾಳಿ ಮುಖಾಂತರ ಕೂಡ ಪಾಯ್ಸನ್ ಹೋಗಿ ಆಹಾರದ ಮೇಲೆ ಕೂತ್ಕೊಂಡ್ರು ಕೂಡ ಅದನ್ನು ನಾವು ಸೇವನೆ ಮಾಡೋದ್ರಿಂದ ಕೂಡ ದೇಹದ ಮೇಲೆ ದುಷ್ಪರಿಣಾಮ ಮೀರಿ ಅಸ್ವಸ್ಥಗೊಳ್ಳಕ್ಕೆ ಮೇನ್ ಕಾರಣವಾಗ್ತದೆ.
ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ತಿಮ್ಮಾಪುರ, ಕಡೋನಿ ತಿಮ್ಮಾಪುರನ ವಿಲೇಜಲ್ಲಿ ರಾತ್ರಿ ಒಂದೇ ಕುಟುಂಬದ ಸದಸ್ಯರು ರಾತ್ರಿ ಬೇಳೆ ಮತ್ತು ಪಲ್ಯ, ಚೋಳೆಕಾಯಿ ಪಲ್ಯ ಮತ್ತು ರೊಟ್ಟಿ, ರೈಸ್ ತಿಂದಿದ್ರಂತೆ. ಅದಾದ ನಂತರ ರಾತ್ರಿ ಅವರಿಗೆ ಕೆಲವರಿಗೆ ವಾಂತಿ, ಆಮೇಲೆ ಭೇದಿ, ಆಮೇಲೆ ಸ್ವಲ್ಪ ಉಸಿರಾಟ ತೊಂದರೆ ಕಾಣಿಸ್ಕೊಂಡಿದೆ. ರಾತ್ರಿ ಎರಡು ಗಂಟೆ ಸುಮಾರು ಎರಡು ಗಂಟೆ ಸುಮಾರು ಅದು ಇಂಟೀರಿಯರ್ ಪ್ಲೇಸ್ ಇರೋದ್ರಿಂದ ಸೊ ಅಲ್ಲಿ ನಮ್ಮ ಕವಿತಾಳ್ ಸಿ ಎಸ್ ಸಿ ಹತ್ರ ಬರುತ್ತೆ, ಸಮುದಾಯ ಆರೋಗ್ಯ ಕೇಂದ್ರ ಹತ್ರ. ಅಲ್ಲಿಂದ ಅವರು ವೆಹಿಕಲ್ ಮಾಡಿಕೊಂಡು ಹತ್ರದಲ್ಲಿರ್ತಕ್ಕಂಥ ಸಾರ್ವಜನಿಕ ಆಸ್ಪತ್ರೆ ಲಿಂಗಸೂರಿಗೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಲಿಂಗಸೂರು ಆಸ್ಪತ್ರೆಗೆಲ್ಲ ಕರ್ಕೊಂಡು ಹೋಗೋಷ್ಟೆಲ್ಲ ಕೆಲವು ನಾಲ್ಕು ಜನ ಹೋಗಿದ್ದಾರೆ. ನಾಲ್ಕು ಜನರಲ್ಲಿ ಇಬ್ಬರು ಸೀರಿಯಸ್ ಇದ್ದರು ಮತ್ತು ಸೊ ಅವರಿಗೆ ನಮ್ಮ ಕರ್ತವ್ಯದಲ್ಲಿರ್ತಕ್ಕಂಥ ವೈದ್ಯರು ಎಲ್ಲ ತಮ್ಮ ಒಂದು ಪ್ರಯತ್ನದ ಎಲ್ಲ ಟ್ರೀಟ್ಮೆಂಟನ್ನು ಕೊಟ್ಟಿದ್ದಾರೆ. ಟ್ರೀಟ್ಮೆಂಟ್ ಕೊಟ್ಟರೆ ಅಲ್ಲಿ ಇಬ್ಬರು ರಮೇಶ್ ನಾಯಕ್ ಮತ್ತು ನಮ್ಮ ನಾಗಮ್ಮ ಅನ್ನೋ ಹೆಣ್ಮಗಳು. ಸೊ ಅವರು ಎಂಟು ವರ್ಷ ಅವರಿಗೆ, ಈಗ ರಮೇಶ್ ನಾಯಕ್ ಅವರಿಗೆ ಮೂವತ್ತೆಂಟು ನಲವತ್ತು ವರ್ಷ ಸುಮಾರು ಅವರಿಗಿದೆ. ಸೊ ಅವರು ಭಾಳ ಸೀರಿಯಸ್ ಇದ್ದ ಅಲ್ಲೇ ಡೆತ್ ಆಗ್ಯಾರ ಅಂತೇಳಿ ನಮಗೆ ಮಾಹಿತಿ ಬಂತು. ಆಮೇಲೆ ಇನ್ನೂ ಇಬ್ಬರು ಸೀರಿಯಸ್ ಇದ್ದರು ಅಲ್ಲಿ, ದೀಪಾ ಮತ್ತು ಇವರು ಪದ್ಮಾ ಅಂತೇಳಿ. ಪದ್ಮಾ ಅವರು ರಮೇಶ್ ನಾಯಕ್ ಅವರ ಮಡದಿಯವರು. ಸೊ ಅವರಿಗೆ ಮೂವತ್ತೈದು ವರ್ಷ ಇರ್ಬೋದು ಸುಮಾರು. ಸೊ ಇವರು ಇದು ಮೇಲ್ನೋಟಕ್ಕೆ ಏನು ಕಾಣಿಸ್ತಾ ಇದೆ ಅಂದರೆ, ಬಟ್ ಇನ್ನೂ ಮನೆಯಲ್ಲಿ ಇನ್ನೂ ಇಬ್ಬರು ಇದ್ದಾರೆ, ಅವ್ರಿಗೇನೂ ಆಗಿಲ್ಲ ಮತ್ತು ಕೃಷ್ಣ ಮತ್ತು ಚೈತ್ರ ಅಂತೇಳಿ. ಸೊ ಅವ್ರಿಗೆ ಏನೂ ಆಗಿಲ್ಲ. ಇದೇನು ನೋಡ್ತಂದ್ರೆ ನಾವೆಲ್ಲ ಅಲ್ಲಿ ಟೀಮ್ ಎಲ್ಲ ತ ಸ ನಮ್ಮ ಆರೋಗ್ಯ ಇಲಾಖೆಯಿಂದ ಮತ್ತು ಪೊಲೀಸ್ ಇಲಾಖೆಯಿಂದ ಅವ್ರ ಮನೆಯಲ್ಲಿ ಭೇಟಿ ನೋಡಿದಾಗ ನೋಡಿದಾಗ ಪಕ್ಕದಲ್ಲಿ ಅವರು ಎರಡು ಎಕರೆ ಹೊಲ, ಅದಲ್ಲೇ ಹತ್ತಿ ಬೆಳೆದಾರೆ. ಪಕ್ಕ ಸೈಡಿಗೆ ಈ ಚೊಳೆಕಾಯಿ ತಮ್ಮ ಮನೆಗೋಸ್ಕರ ಹಾಕ್ಕೊಂಡಿರ್ತಾರೆ. ಆ ಚೊಳೆಕಾಯಿಗೆ ಎರಡು ದಿವಸದಿಂದ ಸ್ಪ್ರೇ ಮಾಡಿದ್ದಾರೆ, ಇನ್ಸೆಕ್ಟಿಸೈಡ್ ಸ್ಪ್ರೇ ಮಾಡಿದ್ದಾರೆ. ಅದು ಇನ್ನೂ ನಾವು ನೋಡಿದ್ರೆ ಎಲೆಗಳ ಮೇಲೆ ಇನ್ನೂ ಹಂಗೆ ವೈಟ್ ವೈಟ್ ಆಗಿ ಹಂಗೆ ಇದೆ. ಜೊತೆಗೆ ಏನು ಗುಳಿಗೆ ಸಿಂಪಡಣೆ ಮಾಡ್ತಾರಲ್ಲ, ಅದು ಗುಳಿಗೆ ಕೂಡ ಯೂರಿಯಾ ಆ ಟೈಪ್ ಏನೋ ಇದೆ ಅದು. ಸೊ ಹಾಗಾಗಿ ಅಲ್ಲಿ ಅವ್ರು ಏನಾಗಿದೆ, ಮೋಸ್ಟ್ಲಿ ಅವರು ಎರಡು ದಿವಸ ಕೆಳಗಡೆ ಹೊಡೆದ್ವಿ ಅಂತ ಹೇಳೋ ಒಂದು ದೃಷ್ಟಿಯಿಂದ ಏನೋ ಅದು ಚೊಳ್ಳೆಕಾಯಿ ತೊಗೊಂಡು ಕಾಯಿ ಪಲ್ಯ ಮಾಡ್ಕೊಂಡಿದ್ದಾರೆ. ಅದಾದ ನಂತರ ಅವ್ರು ತೊಗೊಂಡ ತಕ್ಷಣ ಈ ಥರ ಇನ್ಸಿಡೆಂಟ್ ಆಗಿದೆ. ಇದು ನೋಡಿದ್ರೆ ಆಕ್ಸಿಡೆಂಟಲ್ ಪಾಯ್ಸನಿಂಗ್ ಅಂತ ನಮ್ಗೆ ಮೇಲ್ನೋಟಕ್ಕೆ ಕಾಣ್ ಬರ್ತಾ ಇದೆ. ಸೊ ಅದಾದ ನಂತರ ಈಗ ಮೂರು ಜನ, ದೀಪಾ ಅನ್ನೋರು ಕೂಡ ಭಾಳ ಸೀರಿಯಸ್ ಇದ್ದರು, ಆರು ವರ್ಷದ ಹುಡುಗಿ. ಅದಾದ ನಂತರ ಅವರು ಅಲ್ಲಿಂದ ಇವರು ಸೀರಿಯಸ್ ಇರ್ತಕ್ಕಂಥ ಇಬ್ಬರು ಹೋದರೆ ಆನ್ the way Deepa ಅನ್ನೋರು ಡೆತ್ ಆದರು. ಅದಾದ ನಂತರ ಪದ್ಮಾ ಅನ್ನೋರು ಈಗ I C U ಅಲ್ಲಿ ಟ್ರೀಟ್ಮೆಂಟ್, ರಿಮ್ಸ್ ಆಸ್ಪತ್ರೆಯಲ್ಲಿ ನಾವು ರಾಯಚೂರು ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಲ್ಲಿ I C U ಅಲ್ಲಿ ಟ್ರೀಟ್ಮೆಂಟ್ ತೊಗೊತಾ ಇದ್ದಾರೆ ಪದ್ಮಾ ಅನ್ನೋರು. ಇನ್ನೂ ಇಬ್ಬರು ಹುಡುಗರು ಅವರು ಏನು ಅವ್ರಿಗೆ ಯಾವುದೇ ತೊಂದರೆ ಇಲ್ಲ, ಆದರೂ ಅವ್ರನ್ನ ನಾವು I C U ಎಲ್ಲ ಅಬ್ಸರ್ವೇಷನ್ ಇಟ್ಟಿದ್ದೀವಿ. ಅವ್ರದ್ದೆಲ್ಲ ಚೆಕಪ್ ಮಾಡಿ ವರ್ಕೌಟ್ ಮಾಡಿ ಯಾವುದಕ್ಕಾಗಿರ್ಬೋದು ಅಂತ ಬ್ಲಡ್ ಟೆಸ್ಟ್ ಎಲ್ಲ ಮಾಡ್ತೀವಿ. ಸೊ ಸದ್ಯ ಇಬ್ಬರು ಮಕ್ಕಳು ಆರಾಮಾಗಿದ್ದಾರೆ, ತಾಯಿ I C you treatment ತೊಗೊತಾ ಇದ್ದಾರೆ. ಸೊ ಹಿನ್ನೆಲೆ ಏನೇನೋದು ಕೂಡ ನಾವು ಪೊಲೀಸ್ ಇಲಾಖೆಯಿಂದ, ಆರೋಗ್ಯ ಇಲಾಖೆಯಿಂದ ಕೂಡ ನಾವು ತನಿಖೆಯನ್ನು ಮಾಡ್ತಾ ಇದ್ವಿ. ಬಟ್ ಇದು ಮೇಲ್ನೋಟಕ್ಕೆ ಆಕ್ಸಿಡೆಂಟಲ್ ಪಾಯ್ಸನಿಂಗ್ ಅಂತೇಳಿ ಫಿಕ್ಸ್ ಆಗಿರುತ್ತೆ ಗೊತ್ತಾಗ್ತಾ ಇದೆ ಫುಡ್ಡಲ್ಲಿ. ಸೊ ಮುಂದಿನ ಏನು ಬೆಳವಣಿಗೆ ಆಗ್ತದೆ, ಮತ್ತು ಇವ್ರನ್ನೆಲ್ಲ ನಾವು ಈಗ ಇದ್ದವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತೀವಿ. ನಮ್ಮ ರೈತರಿಗೆ ವಿಶೇಷವಾಗಿ ಈ ಥರ ಸ್ಪ್ರೇಯಿಂಗ್ ಮಾಡಿದ್ಮೇಲೆ ಎಷ್ಟು ದಿವಸ ಆದಮೇಲೆ ಇದರ ಫುಡ್ ಪಾಯ್ಸನಿಂಗ್ ಆಗೋ ಚಾನ್ಸಸ್ ಇರ್ತದೆ, ತಿನ್ನಬಾರ್ದು ಅನ್ನೋದು ಒಂದಕ್ಕೆ ನಾವು ನಿಜವಾಗ್ಲೂ ಕೃಷಿ ಇಲಾಖೆಯಿಂದ ಆಗಬೇಕು, ಆರೋಗ್ಯ ಇಲಾಖೆಯಿಂದ. ಯಾಕಂದರೆ ಪೆಸ್ಟಿಸೈಡ್ಸ್ ಅದು ನಾವು ಮಾಡೋ ಟ್ರೀಟ್ಮೆಂಟ್ ನಾವು ಮಾಡ್ತೀವಿ. ಕೃಷಿ ಇಲಾಖೆಯಿಂದ ಎಂತೆಂಥ ಪಾಯ್ ಇವು ಇನ್ಸೆಕ್ಟಿಸೈಡ್ಸ್ ಯಾವ ಭಾಳಷ್ಟು ಪಾಯ್ಸನ್ ಎಷ್ಟು ದಿವಸ ಆದಮೇಲೆ, ಈಗ ಇವತ್ತು ಈಗ ಬರೀ ಒಂದೇ ಕುಟುಂಬದವರು ಅವ್ರ ಮನೆಗೆ ತೊಗೊಂಡಿದ್ದಾರೆ ಸರ್, ಬೇರೆ ಬೇರೆ ಸಾರ್ವಜನಿಕರಿಗೆ ಕೊಟ್ಟರೆ ಏನಾಗುತ್ತೆ, ಎಷ್ಟು ದಿವಸ ಆದಮೇಲೆ ಅನ್ನೋದು ಕೂಡ ಅವರು ಒಂದು ಅರಿವು ಮೂಡಿಸ್ಬೇಕಾಗ್ತದೆ ರೈತರಿಗೆ. ಯಾವುದೇ ಒಂದು ಸ್ಪ್ರೇ ಮಾಡೋಂತಾಗ ಅವ್ರು ಯಾರು ಸೇಲ್ ಮಾಡ್ತಾರಲ್ಲ ಅವರು ಕೂಡ ಹೇಳಬೇಕು, ಇದನ್ನು ಇಷ್ಟು ನೀರಲ್ಲಿ ಸಿಂಪಡಿಸ್ ಮಾಡಬೇಕು, ಇಷ್ಟು ಪ್ರಮಾಣ ಇರಬೇಕು, ಅದಾದ ನಂತರ ಎಷ್ಟು ದಿವಸ ಆದಮೇಲೆ ಅದನ್ನು ಮತ್ತೆ ನಾವು ತಿನ್ನೋಕ್ಕೆ ಬಳಸ್ಬೋದು ಅನ್ನೋದು ಕೂಡ ಇದನ್ನು ಭಾಳಷ್ಟು ನಾವು ಅವೇರ್ನೆಸ್ ಮಾಡಬೇಕಾಗ್ತದೆ. ಯಾಕಂದರೆ ಎರಡು ದಿವಸ ಕೆಳಗಡೆ ಅಂತ ಹೇಳ್ತೀವಿ ನಾವು, ಅಲ್ಲಿ ಹೋಗಿ ಕಳಿಸಿದಾಗ ಇನ್ನೂ ಸ್ಪ್ರೇ ಮಾಡಿದ್ದು ಇನ್ನೂ ಎಲೆಗಳ ಮೇಲೆ ಎಲ್ಲ ಕಡೆ ವೈಟ್ ವೈಟ್ ಆಗಿ ಹಂಗೆ ಕಾಣಿಸ್ತಾ ಇದೆ. So that is still it is alive ಇದೆ ಅಂತ, ಪಾಯ್ ಇದು ಏನು ಸ್ಪ್ರೇ ಮಾಡಿದ್ದು ಔಷಧ ಇದೆ ಅಂತೇಳಿ ನಾವು ಅನ್ಕೋಬೋದು. ಸೊ ಅದಕ್ಕೆ ಭಾಳ ಇಂಪಾರ್ಟೆಂಟು ಇದರ ಸ್ಪ್ರೇ ಮಾಡಿದ ಮೇಲೆ ಎಷ್ಟು ದಿವಸ ತನಕ ಅಲ್ಲಿ ಮುಟ್ಟಬಾರ್ದು, ತಿನ್ನುವಂಥ ಪದಾರ್ಥಗಳು ಅಥವಾ ಕಾಯಿಪಲ್ಯಗಳಿದ್ದರೆ ಮುಟ್ಟಬಾರ್ದು ಅನ್ನೋದು ಕೂಡ ಭಾಳಷ್ಟು ನಾವು ಅವೇರ್ನೆಸ್ ಮಾಡಬೇಕಾಗುತ್ತೆ. ನಾವು ಇದ್ರ ಬಗ್ಗೆ ಕೃಷಿ ಇಲಾಖೆ ಕೂಡ ನಾನು ಮತ್ತು ನಮ್ಮ ಜಿಲ್ಲಾಧಿಕಾರಿಗಳು ಸಿ ಒ ಸರ್ ಚರ್ಚೆ ಮಾಡಿ ಇದು ರೈತ ಸಂಪರ್ಕ ಕೇಂದ್ರಗಳಲ್ಲಿ ಇದನ್ನು ಅವೇರ್ನೆಸ್ ಮೂಡಿಸೋಕ್ಕೆ ನಾವು.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವಿಜಯಶಂಕರ್ ಅಂತ, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ರಿಮ್ಸ್ ಆಸ್ಪತ್ರೆ. ಆಹಾರ ಸೇವನೆ ಮಾಡಿದ ಪ್ರ ಇದು ಅವರು ಹೇಳ್ತಾ ಇದ್ದಾರೆ ಮತ್ತು ಹೊಲ ಕಡೆ ಹೊಲ ಕಡೆ ಕೆಮಿಕಲ್ ಸಿಂಪರಣೆ ಮಾಡಿತು ಅಂತೇಳಿ ಅವರು ಸಂಬಂಧಿಕರು ಹೇಳಿದ್ರು. ಬಟ್ ನಿಜವಾದ ನಿಖರವಾದ ಮಾಹಿತಿ ಸಾವಿಗೆ ಕಾರಣ ಅದು ಚವಳೆಕಾಯಿ ಕೆಮಿಕಲ್ ಸಿಂಪರಣೆ ಸೇವಿಸಿದ್ದೋ ಮತ್ತು ಅದು ಯಾವ ರೀತಿ ಬೇರೆ ರೀತಿಯ ಫುಡ್ ಪಾಯ್ಸನಿಂಗ್ ಆಗಿದೆಯೋ ಎಂಬುದು ಅದಕ್ಕೆ ಕೆಮಿಕಲ್ ಅನಾಲೈಸಿಸ್ ಮಾಡಿ ಪೋಸ್ಟ್ ಮಾರ್ಟಮ್ ಮಾಡಿದ ನಂತರನೇ ನಿಖರವಾದ ಮಾಹಿತಿ ಸಾವಿಗೆ ಗೊತ್ತಾಗ್ತದೆ.
ಯಾವಾಗ ಬರ್ಬೋದು sir post mortem report sir?
ಈಗ ಇನ್ನೂ ಪೊಲೀಸವರು ರಿಕ್ವೆಸ್ಟ್ ಕೊಡ್ತಾರೆ, ಕೊಟ್ಟ ಮೇಲೆ ನಾವು ಪೋಸ್ಟ್ ಮಾರ್ಟಮ್ ಒಳಪಡಿಸ್ತೀವಿ.
ಹ್ಞೂ.
ಅದನ್ನು ಎಫ್ ಎಸ್ ಎಲ್ಲಿಗೆ ಕಳಿಸ್ಕೊಟ್ಟು ಅದು ವರದಿ ಬಂದ ನಂತರ ನಾವು ಮಾಹಿತಿಯನ್ನು ಕೊಡ್ತೀವಿ.